ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಹಿರಿಸೇವೆನಲ್ಲಿ ಸಂದೀಪ್ ಸರ್ ಅವರ ಗಾಣದ ಹತ್ರ ಬಂದಿದ್ದೀವಿ. ಸೊ ನನ್ನಿಂದ ನೋಡ್ತಾ ಇದ್ದೀರಾ hallikar ಎತ್ತುಗಳು. ಸೊ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಸಂದೀಪ್ ಸರ್ ಇಲ್ಲೇ ಇದ್ದಾರೆ. ಬನ್ನಿ, ಸಂದೀಪ್ ಸರ್ನ ಮಾತಾಡಿಸ್ತಾ ಅವರ hallikar ಎತ್ತುಗಳ ಬಗ್ಗೆ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ನಿಮ್ಮ hallikar ಎತ್ತುಗಳು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ.
ಓಕೆ
ಸೊ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತ. ಸೊ ನಿಮ್ಮ ಒಂದು hallikar ಎತ್ತುಗಳ ಪರಿಚಯ ಮಾಡಿಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ಮ್ಯಾಮ್, ಇದು ಅರ್ಜುನ ಅಂತ.
ಹಾ ಹಾ
ಇದಕ್ಕೊಂದು ಕೂಟ ಮಾಡಿದೀವಿ. ಒಟ್ಟಿನಲ್ಲಿ ಕೂಟದಲ್ಲಿ ಇದ್ದಿದ್ದೇ ತಂದಿದ್ದು.
ಹಾ ಹ್ಮ್
ಇದು ಕಡೆ ಕಡೆ ಬಿದ್ದಿದ್ದು ಇನ್ನ 6ರಿಂದ ಇವಾಗ 8ರಿಂದ ಇವಾಗ ಹೊಸಬಾಯಿ.
ಹ್ಮ್ ಹ್ಮ್
ಇದು ಕಡೆ ಬಿದ್ದಿದೆ. ಇದು ಇನ್ನ ಎರಡಲ್ಲೂ ಮ್ಯಾಮ್. ಇದು ಲೈಕ್ ನೀವು ಬೇಬಿಲಿ ಒಂದ್ಸತಿ ಬಂದು ಇದು ಮಾಡಿದ್ರೆ, ಇಂಟರ್ವ್ಯೂ ಮಾಡಿದ್ರೆ, ಅದೇ ಕಾರಣಕ್ಕೂ ಯಾರಿಗೂ ಕೊಡ್ದಂಗೆ ಇಟ್ಕೊಂಡಿದ್ದೀನಿ ಮ್ಯಾಮ್.
ಹಾ
ಇವು ಕಡೆಯಲ್ಲಿನಲ್ಲಿ ನಿಂತವೆ ಎತ್ಕೊಳ್ಳು.
ಹಾ ಹಾ
ನನ್ ತಿಳಿದ ಮಟ್ಟಿಗೆ ಇವು ಈ ಎತ್ತರ, ಈ ಉದ್ದ, ಈ ಪನ್ನ ಯಾರ ಹತ್ರನೂ ಇಲ್ಲ. ಈ ತಕ್ಷಣ ಈಗ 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 ಇದ್ರಲ್ಲಿ ಈ ಟೈಮಲ್ಲಿ ಯಾರ ಹತ್ರನೂ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಕಡೆ ಹಾ ಹಾ ಹಾ
ಬಟ್ ಎಲ್ಲಿದಾವೋ ಗೊತ್ತಿಲ್ಲ, ಒಂದಕ್ಕೊಂದು ಇದಿರ್ತವೆ.
ಹಾ
ಬಟ್ ಆದ್ರೆ ನಮ್ಮ ತಿಳಿದಿರೋ ಪ್ರಕಾರ, ನಮ್ಮ ಗ್ರೂಪ್ ಪ್ರಕಾರ ನನ್ನ ಹತ್ರ ತುಂಬಾ ದೊಡ್ಡ ಎತ್ತಿದೆ ಅಂತ ನನಗೊಂದು ಹೆಮ್ಮೆ ಇದೆ, ಖುಷಿ ಇದೆ.
ಹಾ ಹ್ಮ್ ಓಕೆ ಹಾ
ಸೊ ಇವು ಕಡೆಯಲ್ಲಿನ ಪಾರ್ಟಿಲಿದ್ದಾವೆ.
ಹಾ
ಲೈಕ್ ಇದು ನನ್ನ ಗಾಣದ ಮೆರವಣಿಗೆಗೋಸ್ಕರ ನಾನು ಇಲ್ಲಿ ಬೆಂಗಳೂರಿಂದ ತಂದೆ.
ಹ್ಮ್ ಸೊ ಬೆಂಗಳೂರಲ್ಲಿ ತಗೊಂಡಿದ್ದ ಸರ್? ಯಾರ ಹತ್ರ ತಗೊಂಡಿದ್ದೇನಾ?
ಇಲ್ಲಿ ಬೊಮ್ಮೆಹಳ್ಳಿಲಿ ನಾಗೇಶ್ ಅಂತ, ಇವರು ಸತೀಶ್ ಅಂತ, ಐನವರು ಅಂತಾರೆ, ಸತೀಶ್ ಅನ್ನೋವ್ರ ಹತ್ರ ತಗೊಂಡ್ ಬಂದೆ.
ಸತೀಶ್. ಹೌದೌದು. ಹ್ಮ್ ಈಗ ಇದನ್ನ ಯಾರಿಗೂ ಕೊಡುವಂತಹ ಆಲೋಚನೆ ಇಲ್ಲ.
ಇಲ್ಲ ಮೇಡಮ್, ಆ ಥರ ಏನಿಲ್ಲ.
ಹಾ
ಲೈಕ್ ಬಸವಣ್ಣ ಒಬ್ರು ಮನೇಲೇ ಮೆರಿಬಾರ್ದು ಯಾವುದೇ ಕಾರಣಕ್ಕೂ.
ಹಾ
ತುಂಬಾ ಕಾಯಾಸೆ ಪಟ್ಟು ಯಾರ ಬಂದು ಕೇಳಿದ್ರೆ ಮಾತ್ರ ಕೊಡ್ತೀನಿ.
ಹಾ
ಯಾರ ಪೊಳ್ಪೊಳ್ಳಾಗಿ ಕಡಿಮೆ ಗಿಡ್ಮೆಗೆ ಏನಾರ ಇಲ್ಲ ನೀವು ಶೋಕಿ ಮಾಡ್ಕೊಂಡಿದ್ದೀರಾ, ಕೊಟ್ಬಿಡ್ತೀರಾ, ಅದ್ ಮಾಡ್ತೀರಾ ಇದ್ ಮಾಡ್ತೀರಾ ಅಂತ ತುಂಬಾ ಜನ ಮಾತಾಡ್ತಾರೆ.
ಹಾ ಹಾ ಹ್ಮ್ ಹ್ಮ್
ಅದು ವಾಡಿಕೆ, ಅದು ಮಾತಾಡೋರ್ತೆ ತಗೋಬೇಕಾದ್ರೆ ತೆಗ್ಳು ತಗೋಬೇಕಂತೆ, ಕೊಡ್ಬೇಕಾದ್ರೆ ಹೊಗಳು ಕೊಡ್ಬೇಕಂತೆ, ಆ ತರ ಲೆಕ್ಕ.
ಓಕೆ ಹಾ
ಬಟ್ ಆದ್ರೆ ನಾನು ಯಾವುದೇ ಕಾರಣಕ್ಕೂ ಕಡಿಮೆಗೆ ಎಲ್ಲ ತುಂಬಾ ಪೊಳ್ಪೊಳಾಗಿ ಕೊಟ್ಟಿರೋ ಎತ್ ಕೊಟ್ಟಿರೋರೆ ತುಂಬಾ ತುಂಬಾ ಇದಾಗಿ ಹೇಳ್ತಾರೆ. ನಾವು ಕೊಡಲ್ಲ ಮ್ಯಾಮ್ ಸದ್ಯಕ್ಕೆ.
ಹ್ಮ್ ಕೊಡೋದಿಲ್ಲ. ಸೊ ನಿಮ್ಮನೇಲಿ ಇದ್ರೂ ಪರವಾಗಿಲ್ಲ, ಕೊಡೋದಿಲ್ಲ.
ಕೊಡಲ್ಲ. ನಮ್ದು ಇನ್ನ ತುಂಬಾ ಕಾರ್ಯಕ್ರಮಗಳಿದಾವೆ, ಮೆರವಣಿಗೆಗೆಲ್ಲ ಬೇಕಾಗತ್ತೆ ಇಂಥ ದೊಡ್ಡ ಎತ್ತು.
ಹಾ ಹಾ
ಯಾಕಂದ್ರೆ ನಾನು ಹುಡುಕ್ಬಿಟ್ಟೆ ತುಂಬಾ ತುಂಬಾ ಕಡೆ, ಯಾವುದೇ ಕಾರಣಕ್ಕೂ ಎಲ್ಲೂ ಇಲ್ಲ ಈ ತರ ದೊಡ್ಡ ಎತ್ತು, ಈ ತರ ಕ್ವಾಲಿಟಿ, ಆಮೇಲೆ ಲೈಕ್ ಈ ತರ ಫಿನಿಶಿಂಗ್ ಇರೋ ಎತ್ತು ಯಾವೂ ಇಲ್ಲ ಸದ್ಯಕ್ಕೆ.
ಹ್ಮ್ ಹ್ಮ್ ಹೌದು. ಹ್ಮ್ ಓಕೆ ಹಾ
ತುಂಬಾ ದೊಡ್ಡ ಎತ್ತುಗಳು ಅಂದ್ರೆ ಒಂದ್ ಕಾಲ ಏನಾರ ಒಂದ್ ಸ್ವಲ್ಪ ಅಂಗ ಕಳ್ಕೊಂಡಿರ್ತವೆ.
ಹ್ಮ್ ಹ್ಮ್
ಬಟ್ ಎಲ್ಲಾದ್ರಲ್ಲೂ ಅಂಗ ಉಳಿಸ್ಕೊಂಡು ಇವತ್ತು ಮೆರಿತಾ ಇದಾವೆ ಅಂದ್ರೆ ಇನ್ನ 4-5 ವರ್ಷ ಮೆರಿತಾವೆ ಇವು.
ಹ್ಮ್ ಓಕೆ, ಏನು ಪ್ರೈಸ್ ಹೇಳ್ತಿದ್ದೀರಾ ಸರ್?
ಇದು ನಾನು 7 ಲಕ್ಷ ಹೇಳ್ತಾ ಇದೀನಿ, 6.5 ಲಕ್ಷಕ್ಕೆ ನಾನು ತಗೊಂಡಿದ್ದೆ.
ಹ್ಮ್ ಹ್ಮ್
ಬಟ್ ಆದ್ರೆ ನಾನು ತಗೊಂಡಾಗ ಈ ತರ ಇರ್ಲಿಲ್ಲ ಎತ್ಕೊಳ್ಳು, ತುಂಬಾ ಇದಾಗ್ಬಿಟ್ಟಿತ್ತು.
ಹ್ಮ್ ಹ್ಮ್
ಈ ಎತ್ತಿದೆಯಲ್ಲ ತುಂಬಾ ವೀಕ್ ಆಗ್ಬಿಟ್ಟಿತ್ತು.
ಹಾ ಹಾ
ಬಟ್ ನನ್ನ ಹತ್ರ ಬಂದ್ಮೇಲೆ ತುಂಬಾ ಚೆನ್ನಾಗಿ ರೆಡಿ ಆಯ್ತು.
ಹಾ
ಆಮೇಲೆ ತುಂಬಾ ತುಂಬಾ ಇವಾಗ ದೊಡ್ಡ ಮಟ್ಟಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
ಹೌದು. ಸರ್, ನೀವು ಈಗ ಎತ್ತುಗಳನ್ನ ತಗೋಬೇಕಾದ್ರೆ ಸುಳಿಗಳೆಲ್ಲ ನೋಡಿ ತಗೊಂತೀರಾ ಹೆಂಗೆ?
ಆಬ್ವಿಯಸ್ಲಿ ನೋಡೇ ನೋಡ್ತೀವಿ ಮ್ಯಾಮ್, ನೋಡೇ ನೋಡ್ತೀವಿ.
ನೋಡೇ ನೋಡ್ತೀರಾ? ಹಾ
ಬಟ್ ಅದು ದೊಡ್ಡತನಕ್ಕೆ ಎಲ್ಲ ಇಲ್ಲ ಅಂತ ಹೇಳ್ತಾರೆ ಇವಾಗ, ಅದು ಕೆಲವು ಕಡೆ ಪಾಸ್ ಆಗ್ತಾ ಇದೆ.
ಹಾ
ಈ ಸುಳಿಗಳಲ್ಲಿ ಅದು ಯಾವುದು ಈ ಸಂಕಾಲ್ ಸುಳಿ, ಅದ್ ಬಿಟ್ರೆ ಬರಕ್ ಸುಳಿ, ಇವೆರಡನ್ನ ತುಂಬಾ ಜನ ಇದ್ ಮಾಡ್ತಾ ಇದಾರೆ ಇವಾಗ ಬೇಡ ಅಂತ.
ಹಾ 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 ಹಾ
ಸೊ ಕಾಡ್ ಸುಳಿ ಇವೆಲ್ಲ ಪಾಸ್ ಆಗ್ತಾ ಇದೆ ಮ್ಯಾಮ್. ಕೆಲವು ಸುಳಿಗಳು ನಮ್ಮ ಹಿರಿಕರು ಏನ್ ಮಾಡ್ಕೊಂಡ್ ಬಂದಿದ್ರು, ವ್ಯಾಪಾರಸ್ಥರು ಯಾವ ತರ ಹೇಳಿದ್ರು ಅದನ್ನ ಕಟ್ಬಾರ್ದು ಮನೆ ಹಂಗೆ ಹಂಗೆ ಅಂತ, ಬಟ್ ದೊಡ್ಡತನಕ್ಕೆ ಎಲ್ಲ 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 ಪಾಸ್ ಆಗ್ತಾ ಇದೆ.
ಹಾ ಹಾ
ಸೊ ಅದರಿಂದ ಬಸವಣ್ಣ ಉಳ್ಕೊಳ್ತಾ ಇದೆ.
ಹಾ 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 ಓಕೆ.
ಏಯ್
ಸೊ ತುಂಬಾ ಚೆನ್ನಾಗಿದೆ ಈ ಎತ್ತುಗಳು.
ಹಾ ಮ್ಯಾಮ್, ಹೌದು ಮ್ಯಾಮ್, ಹೌದು ಮ್ಯಾಮ್.
ಸೊ ಇದು ಅರ್ಜುನ ಅಂತ ಹೇಳಿದ್ರಲ್ವಾ, ಅದಕ್ಕೆ ಏನ್ ಹೆಸರಿಟ್ಟಿದ್ದೀರಾ ಸರ್?
ಇದಕ್ಕೇನು ಹೆಸರಿಟ್ಟಿಲ್ಲ ಮ್ಯಾಮ್. ಅವರೇ ಇದು ಕರ್ನಾಟಕಕ್ಕೆ ತುಂಬಾ ಕರುವಿನಿಂದನೂ ಅರ್ಜುನ ಅಂತ ಹೆಸರಿಟ್ಕೊಂಡು ತುಂಬಾ ಫೇಮಸ್ ಆಗಿ ಬಂದಿದೆ.
ಹಾ
ಇದು ಶ್ರೀನಿಧಿ ಅಂತ ಇಂಜಿನಿಯರು ಅವರು ತಂದಿ ಆ ಕಡೆಗೆ ಬಿಟ್ಟಿದ್ದು, ಕರುವಿಂದ ಅವ್ರ ತಂದಿ ಇಟ್ಕೊ ಬಂದು ಇದು ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಕ್ಯಾತ್ನಳ್ಳಿ ಕುಮಾರಣ್ಣ ಅನ್ನೋರ್ ಮನೇಲಿ ಕರು ಇದ್ದಿದ್ದು.
ಹ್ಮ್ ಹೌದಾ?
ಇದ್ರ ಹಿಸ್ಟ್ರಿನೇ ಇದೆ. ಯಾರೇ ಕೇಳಿದ್ರು ದೊಡ್ಡದ್ ಕಟ್ಟೋರು ಎಲ್ಲೆಲ್ಲಿಂದ ಬಂತು ಕರು, ಯಾವ ಮಟ್ಟಕ್ಕೆ ಮೆರಿತು ಅನ್ನೋದನ್ನ ಇದ್ ಮಾಡುತ್ತೆ, ಹೇಳ್ತಾರೆ.
ಹಾ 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 ಓಕೆ.
ಬಟ್ ಆರ ಆ ಲೆಕ್ಕಾಚಾರಕ್ಕೆ ಇದು ತುಂಬಾ ಮೆರ್ಕೊಂಡ್ ಬಂದಿದೆ ಮ್ಯಾಮ್. ಇದಕ್ಕೊಂದು ಕೂಟ ಮಾಡ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ. ಬಟ್ ಆದ್ರೆ ಅದ್ರ ಜೊತೆ ಇದೇ ನಿಂತ್ಕೊಳ್ತಾ ಇದೆ, ಯಾವ್ದೇ ಕಾರಣಕ್ಕೂ ಕೂಟ ಇನ್ ಬಿಡ್ತಾ ಇಲ್ಲ.
ಹಾ ಹಾ ಅಂದ್ರೆ ಈ ಕೂಟ ಕರೆಕ್ಟ್ ಇಲ್ಲ ಅಂತನಾ ನಿಮ್ ಪ್ರಕಾರ?
ಬಟ್ ನನ್ ಪ್ರಕಾರ ನನಗೆ 100% ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಇನ್ನು. ಓಕೆ.
ಸೊ ನಾನು ಹುಡುಕ್ತಾ ಇದ್ದೀನಿ ಕೂಟ, ಇದಕ್ಕೆ ಕೂಟಕ್ಕೆ ಒಂದು ಎತ್ತಾಕ್ಬೇಕು ಅಂತ ತುಂಬಾ ಕಡೆ ಪ್ರಯತ್ನ ಪಡ್ತಾ ಇದ್ದೀನಿ ನಾನು.
ಹಾ ಸೊ ವಿಡಿಯೋ ನೋಡ್ತಿರೋರು ಇದಕ್ಕೆ ಸರಿ ಹೊಂದುವಂತಹ ಕೂಟ ಏನಾದ್ರು ನಿಮ್ಮ ಹತ್ರ ಇದ್ರೆ, ಎತ್ತಿದ್ರೆ ಖಂಡಿತವಾಗ್ಲೂ ಕಮೆಂಟ್ ನಲ್ಲಿ ಕಮೆಂಟ್ ಮಾಡಿ, ಸರ್ ತಗೊಳ್ತಾರೆ.
ಯಾರೇ ಇದ್ರೂನು ಹಾ ಹೌದು, ಬೆಲೆ ಚೆನ್ನಾಗೇ ಕೊಡ್ತೀನಿ. ಬಟ್ ಆದ್ರೆ ಒಂದ್ ಕೂಟ ಕೊಡಿ, ಒಳ್ಳೆ ಕೂಟ ಕೊಡಿ
ಹಾ ಸೊ ಇದಕ್ಕೆ ಸರಿ ಹೊಂದುವಂತಹ ಕೂಟ ನಿಮ್ಮ ಮನೇಲಿ ಏನಾದ್ರು ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ಸರ್ ಅದನ್ನ ತಗೊಳ್ತಾರೆ.
ಇದ್ರೆ. ಹೌದು
ಸೊ ಇದನ್ನ ಎಲ್ಲಿ ತಗೊಂಬಂದಿದೆ ಸರ್?
ಸರ್. ಇದು ಮ್ಯಾಮ್ ಇವರೇ ಅವರೇ ಬೆಂಗಳೂರವರೇ ಹಾಕಿದ್ರು ಕೂಟನ, ಅವ್ರದೇ ಎತ್ತಿದ್ದು.
ಮಾಡಿದ್ರು ಕೂಟ. ಹ್ಮ್ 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 ಹ್ಮ್
ಇದು ಆಂಧ್ರದಿಂದ ಬಂದಿರೋದು. ಬಟ್ ಆದ್ರೆ ಒಂದಕ್ಕೊಂದ್ ಎತ್ತು ಒಳ್ಳೆ ಎತ್ತೆ, ಬಟ್ ಅದಕ್ಕೊಂದ್ ಕೂಟ ಹಾಕಿದ್ರೆ ಅದು ಲೆಕ್ಕ ಬೇರೆ ತರ ಇರುತ್ತೆ.
ಹ್ಮ್
ಅದಕ್ಕೋಸ್ಕರ ನಾವು ಅದಕ್ಕೆ ಒಂದ್ ಕೂಟ ಹುಡುಕ್ತಾ ಇದೀವಿ.
ಹೌದೌದೌದು.
ಇವಾಗ ಸದ್ಯಕ್ಕೆ ನಿಂತಿದೆ, ಯಾವುದೇ ಕಾರಣಕ್ಕೂ ಏನ್ ತೊಂದರೆ ಇಲ್ಲ, ನಿಂತಿದೆ, ನಡೀತಾ ಇದೆ ಮ್ಯಾಮ್.
ಹಾ ಹ್ಮ್ ಓಕೆ, ಚೆನ್ನಾಗಿದೆ ತುಂಬಾನೇ ಇದು. ಅಂಡ್ ನೋಡಿದ್ರಲ್ಲ, ಕರ್ನಾಟಕದಲ್ಲಿ ಕಡೆ ಅಲ್ಲಿಗೆ ಬಂದಿರುವಂತಹ ಎತ್ತುಗಳಲ್ಲಿ top ಎತ್ತುಗಳು ಅಂತ ಸರ್ ಹೇಳ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ನೀವು ವಿಡಿಯೋದಲ್ಲಿ ನೋಡೋದಕ್ಕೂ ಇಲ್ಲಿ ಲೈವ್ ಅಲ್ಲಿ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಅದ್ರ ಹೈಟ್ ಆಗಿರ್ಬೋದು ಅಂಡ್ ಅಗಲ ಆಗಿರ್ಬೋದು.
ಯಾವುದೇ ಕಾರಣಕ್ಕೂ ಏನು ರೆಡಿ ಆಗಿಲ್ಲ ಮ್ಯಾಮ್. ಏನು ನಾವು ಏನು ಇನ್ನ ನತ್ತಿ ಮಾಡ್ಸಿಲ್ಲ, ಕೊಂಬ್ ಮಾಡ್ಸಿಲ್ಲ, ಏನು ಮಾಡ್ಸಿಲ್ಲ.
ಓಕೆ.
ಆಸ್ it is ಹೆಂಗಿದೆ ನೀವು, I mean like planned ಇಲ್ಲ, ಹಂಗೆ ಬಂದ್ರಿ ನೀವು, ಪಾಪ ಎಲ್ಲೋ ಟ್ರಿಪ್ ಹೋಗ್ತಾ ಹಂಗೆ ಬಂದ್ರಿ, ಅದೇ ತರ ವಿಡಿಯೋ ಮಾಡಿದಾರ, ಭಾರಿ ಖುಷಿ ಆಗ್ತಾ ಇದೆ.
ಹಾ ಹಾ ಹೌದು,
ಬಟ್ ನಮ್ಗೆ ಇದನ್ನ ಒಂದ್ ಸ್ವಲ್ಪ ನೀಟಾಗೆಲ್ಲ ರೆಡಿ ಮಾಡಿ ನಿಂತ್ಕೊಂಡ್ರೆ ಇನ್ನ ತುಂಬಾ ಅಂತರ ಮಾಡ್ಕೊಂಡ್ ಕಾಣುತ್ತೆ.
ಇನ್ನೂ ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದು
ಹೌದು, ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಈ ಒಂದು ಎತ್ತು. ಸೊ ಇದಕ್ಕೆ ಸತಿಗೆ ಕೂಟ ಮಾಡಿದ್ದಾರೆ. ಅಂಡ್ ಈ ಎತ್ತುಗಳ ಬಗ್ಗೆ ಹೇಳಲೇಬೇಕು.
ಹೌದು ಮೇಡಮ್.
ಸೊ ನೀವು ಇದನ್ನ ಬೇಬಿ ಜಾತ್ರೆನಲ್ಲೂ ಕೂಡ ನೋಡಿರ್ತೀರಾ.
ಸಾರಿ ಸಾರಿ. ಹಾ
ಜಾತ್ರೆ ಮಾಡಿದಾಗ ಇದು ಎಷ್ಟಲ್ಲಾಗಿದೆ ಸರ್? ಎರಡಲ್ಲಿತ್ತಾ?
ಇಲ್ಲ ಮ್ಯಾಮ್, ಇಲ್ಲ, ನಾನು ಇದು ತಂದಿದ್ದು ಕರುನಲ್ಲಿ.
ಹಾ, ಬಟ್ ಇದು ಕ್ವಾಲಿಟಿನೇ ಒಂಥರ ಚೆನ್ನಾಗಿದೆ ಅಲ್ಲ ಸರ್ ಇದು?
ಹಾ ಮ್ಯಾಮ್, ಇದು ಈ ಕರುನು ತುಂಬಾ ಹೆಸರು ಮಾಡ್ತಾ ಇದೆ ಮೇಡಮ್. ಒಟ್ನಲ್ಲಿ ಈ ಕರುಗಳು, ಈ ಕರು ಆ ಕಡೆ ಕರು ಹುಟ್ಟಾಕಿದ್ದು ಇಲ್ಲೇ ಇದಾರೆ ನಾಗೇಶಣ್ಣ ಅಂತ ಅವರು.
ಆ ಕಡೆ ಬನ್ನಿ ಸರ್.
ಆ ಕರುನ ತಂದು ಬೆಳೆಸಿ ಆ ಕಡೆ ಬಿಟ್ಟಿದ್ದು.
ಹಾ,
ಆ ಒಂದೊಂದು ಕರು ಚಿಕ್ಕ ಕರುವಿಂದನೂ ಇದ್ರ ಬಗ್ಗೆ ತುಂಬಾ ಹೇಳ್ತಾರೆ ಮ್ಯಾಮ್.
ಹೌದಾ? ಓಕೆ. ಸೊ ಇದೀಗ ಈಗ ಎರಡಲ್ಲಲ್ಲಿದೆಲ್ಲ ಸರ್ ಇನ್ನ ಇದು?
ಹಾ, ಎರಡಲ್ಲಿ ಇದೆ ಮ್ಯಾಮ್.
ಸೊ ಎರಡಲ್ಲಲ್ಲಿದೆ. ಸೊ ನೋಡ್ತಾ ಇದೀರಾ ಎರಡಲ್ಗೆ ಯಾವ ಹೈಟ್ ಇದೆ ಅಂತ. ಹೈಟ್ ಆಗಿರ್ಬೋದು, ಮತ್ತೆ ಅದರ ಕಲರ್ ಆಗಿರ್ಬೋದು, ಮುಖ ಲಕ್ಷಣ ಆಗಿರ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಬೇಬಿ ಜಾತ್ರೆನಲ್ಲೂ ಕೂಡ ನೀವು ಈ ಎತ್ತುಗಳನ್ನ ನೋಡಿದ್ರಿ. ಸೊ ಜಾತ್ರೆನಲ್ಲೂ ಕೂಡ ಸರ್ ಕಟ್ಟಿದ್ರು. ಸೊ ತುಂಬಾ ಚೆನ್ನಾಗಿರುವಂತ ಎತ್ತುಗಳು. ಹೇಳಿ ಸರ್ ಇದ್ರ ಬಗ್ಗೆ.
ಮ್ಯಾಮ್ ಇದ್ರ ಬಗ್ಗೆ ಏನಂತ ಹೇಳಿ ಅಂದ್ರೆ, ಹೋದ್ಸತಿ ಆ ಸುತ್ತೂರ್ ಜಾತ್ರೆಯಿಂದ ಹೋದ್ಸತಿ ಮಾಡ್ಬೇಕು ಅಂತ, ಯಾಕಂದ್ರೆ ಇಂಥ ಒಳ್ಳೆ ದನಗಳನ್ನ ಇಟ್ಕೊಂಡು ಮನೇಲಿ ಇರೋದ್ಕಿಂತ ರೈತರುಗಳಿಗೆ ಪ್ರದರ್ಶನ ಮಾಡ್ಬೇಕು ಅನ್ನೋದು ಒಂದ್ ಬಂತು ಮನ್ಸಿಗೆ.
ಸುತ್ತು ಜಾತ್ರೆ ಮಾಡ್ತೀರಿ? ಹೌದೌದು. ಹ್ಮ್
ಸುತ್ತೂರಲ್ಲಿ ಸ್ಟಾರ್ಟ್ ಮಾಡಿದ್ದು ಪ್ರೈಸ್ ಮಾಡಕ್ಕೆ, ಕೊನೆಗೆ ಲಾಸ್ಟ್ ಅಲ್ಲಿ ನಿಂತಿದ್ದು ಸಿ ಹಳ್ಳಿಲಿ.
ಹ್ಮ್ ಹಾ
ಅಲ್ಲಿ ಗಂಟನು ಪ್ರೈಸ್ ಮಾಡ್ಕೊಂಡೆ ಅದೊಂದು ಫುಲ್ ಕಂಪ್ಲೀಟ್ ಆಗಿ ಒಂದು ವಾಲ್ ಆಫ್ ಫೇಮ್ ಅನ್ನೋ ಜಾಗಕ್ಕೆ ಎಲ್ಲಾ ಸರ್ಟಿಫಿಕೇಟ್ಗಳು ಮೆಮೊರಬಲ್ ಆಗಿ ಆ ಬೇಬಿಲು ಚಿನ್ನ ಮಾಡ್ತು, ಎಲ್ಲಾ ಕಡೆ ಚಿನ್ನ ಮಾಡ್ತು.
ಹಾ ಮೆಮೊರೇಬಲ್ ಇದೆ. ಹಾ ಹಾ ಹಾ
ಬಟ್ ತುಂಬಾ ತುಂಬಾ ಹೆಸರು ಮಾಡ್ಕೊಡ್ತು ಮ್ಯಾಮ್.
ಓಕೆ. ಹಾ
ತುಂಬಾ ಖುಷಿ ಆಗುತ್ತೆ ಎತ್ಗಳನ್ನ ಏನೋ ಒಂದು ಸೆಂಟಿಮೆಂಟ್ ಇವು ಅಂದ್ರೆ, ಈ ಕರುಗಳು ಅಂದ್ರೆ, ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಬೆಳೆದಿದ್ದು ಎತ್ಗಳು.
ಹಾ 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 ಹೌದಾ? ಓಕೆ.
ಸೊ ಅದರಿಂದ ನಮ್ಗೆ ಸಕ್ಕ ಸೆಂಟಿಮೆಂಟ್ ಇದ್ರ ಬಗ್ಗೆ.
ಹಾ
ಇದನ್ನ ತಂದು ಹುಟ್ಟಾಕಿದ್ದೆ ನಮ್ ಜಿಲ್ಲೆಯವರು, ನಾಗೇಶಣ್ಣ ಅಂತ ಆ ಕಡೆ ಕರು, ಇದು ಸುಂಡಳ್ಳಿ ರವಿ ಅನ್ನೋರು ತಂದೆ ಇದ್ ಮಾಡಿದ್ದು, ಊಟ ಮಾಡಿದ್ದು.
ಹ್ಮ್ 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 ಕೋಟೆ ಎಲ್ಲ ಕರೆಕ್ಟ್ ಇದೆ ಅಂತ ಹೇಳ್ತೀರಾ?
ಹೌದು ಹೌದು ಮ್ಯಾಮ್, ಹೌದು.
ಹಾ. ಸೊ ಇದನ್ನ ಕೊಡೋ ಪ್ಲಾನ್ ಇಲ್ಲ ಸದ್ಯಕ್ಕಿಲ್ಲ.
ಸದ್ಯಕ್ಕಿಲ್ಲ ಮೇಡಮ್, ಇದು ಕೊಡೋ ಅನ್ನೋ ಪ್ಲಾನೇ ಇಲ್ಲ.
ಜಾತ್ರೆಗಳು.
ಇದನ್ನ ಬೆಳೀತಾ ಇರ್ಲಿ ಬೆಳೀತಾ ಇರ್ಲಿ ಅಂತ ಮನೇಲೇ ಇದೆ ಒಟ್ನಲ್ಲಿ.
ಹಾ
ಅದೇ ಲೈಕ್ ಸುತ್ತೂರಲ್ಲಿ ಸ್ಟಾರ್ಟ್ ಆಗಿದ್ದು ಮೇಡಮ್, ಆಲ್ಮೋಸ್ಟ್ ಸಿ ಹಳ್ಳಿ ಗಂಟ ಪ್ರೈಸ್ ಮಾಡ್ಕೊಂಡ್ ಬಂದೆ ಇವು.
ಹಾ ಹಾ
ಚೆನ್ನಾಗಿ ಒಟ್ನಲ್ಲಿ ಹೋದ್ಸತಿ ತುಂಬಾ ಹೆಸರು ಮಾಡ್ಕೊಟ್ಟು ನಂಗೆ.
ಓಕೆ. ಎಲ್ಲಾ ಜಾತ್ರೆನಲ್ಲೂ ಪ್ರೈಸ್.
ಎಲ್ಲಾರ ಮುಖ ಪರಿಚಯ ಆಯ್ತು, ಪ್ಲಸ್ ತುಂಬಾ ಜನದ ಇದ ಕಾಂಟ್ಯಾಕ್ಟ್ ಬೆಳೀತು.
ಓಕೆ.
ಸೊ ಅದರಿಂದ ತುಂಬಾ ಸೆಂಟಿಮೆಂಟ್ ಇದೆ ನಮ್ ಜಿಲ್ಲೆಯಲ್ಲಿ ಹುಟ್ಟಿ, ನಮ್ ಜಿಲ್ಲೆಯಲ್ಲಿ ಹುಟ್ಟಕ್ಕಿಂತ ನಮ್ ಜಿಲ್ಲೆಯಲ್ಲಿ ಬೆಳೆದೇ ಮುಂದಕ್ಕೆ ಹೋಗಿದ್ದು ಮ್ಯಾಮ್ ಇವು ಎರಡೂನು ಎತ್ಕೊಳ್ಳೋ.
ಹಾ ಹೌದೌದು. ಸೊ ಎಲ್ಲಾ ಜಾತ್ರೆನಲ್ಲೂ ಫಸ್ಟ್ ಪ್ಲೇಸ್ ಮಾಡಿದಾರಾ ಸರ್?
ಹೌದು ಮ್ಯಾಮ್, ಹೌದು ಹೌದು ಹೌದು.
ಎಲ್ಲಾ ಜಾತ್ರೆನಲ್ಲೂ ಕೂಡ ಎರಡರಲ್ಲಿ ಫಸ್ಟ್ ಪ್ಲೇಸ್ ಮಾಡಿರುವಂತಹ ಒಂದು ಎತ್ತುಗಳಿವು. ಸೊ ತುಂಬಾ ಚೆನ್ನಾಗಿದೆ, ಒಂದು ಹೆಸರು ಮಾಡ್ಕೊಟ್ಟಿರುವಂತಹ ಒಂದು ಎತ್ತುಗಳು. ಸೊ
ಹಾ ಮ್ಯಾಮ್,
ಹೇಳಿ ಸರ್, ಹೇಳಿ hallikar ಬಗ್ಗೆ ಹೇಳಿ ಸರ್. ಏನ್ ಇದು ನಿಮಿಷ.
Hallikar ಬಗ್ಗೆ ಇನ್ನೇನ್ ಹೇಳಿ ಮ್ಯಾಮ್, hallikar ತಳಿ ಉಳಿಸಿ, hallikar ಬೆಳೆಸಿ, ನಮ್ ಕರ್ನಾಟಕದ ಪ್ರೈಡ್ ಇದು, ನಮ್ ಕರ್ನಾಟಕದ ತಾಯಿ ಬ್ರೀಡ್ ಇದು hallikar ಅನ್ನೋದು.
ಹಾ ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಬೆಳೆಸಿ ಉಳಿಸಿ ಅಂತ ಹೇಳ್ತೀವಿ, ಇಷ್ಟಪಡ್ತೀವಿ ಮ್ಯಾಮ್.
ಓಕೆ. ಸೊ ಸದ್ಯಕ್ಕಂತ ಇದನ್ನ ಕೊಡುವಂತಹ ಪ್ಲಾನ್ ಇಲ್ಲ, ನಿಮ್ಮ ಮನೆಯಲ್ಲೇ ಇರುತ್ತೆ.
ಹೌದೌದು ಮ್ಯಾಮ್, ತುಂಬಾ ಚೆನ್ನಾಗಿ ಕೇಳ್ತಾ ಇದಾರೆ, ತುಂಬಾ ಕಾಯಸ ಪಟ್ಟು ಕೇಳ್ತಾ ಇದಾರೆ.
ಓಕೆ. ಹಾ ಓಕೆ.
ಸದ್ಯಕ್ಕೆ ಯಾರಿಗೂ ಕೊಡ್ತಾ ಇಲ್ಲ
ಸೊ ನೀವ್ ಯಾವ್ಯಾವ ಜಾತ್ರೆ ಮಾಡ್ತೀರಾ ಸರ್ ಈ ವರ್ಷ? ಏನ್ ಪ್ಲಾನ್ ಇದೆ, ಯಾವ್ಯಾವ ಜಾತ್ರೆ?
ಮ್ಯಾಮ್. ಈ ಸತಿ ಜಾತ್ರೆ ಸತಿ ಎಲ್ಲ ಮಾಡ್ದೋ, ಈ ಸತಿ ಜಾತ್ರೆ ಇಲ್ಲ. ನಮ್ದು ಜಾತ್ರೆ ಬುಕ್ ಜಾತ್ರೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಓಕೆ.
ಅದಕ್ಕೆ ಅಂತ ಒಂದ್ ಸಂಘ ಮಾಡಿ ಈ ವಿಡಿಯೋ ಇಂದ ಮುಖಾಂತರ ಏನ್ ಕೇಳ್ಕೊತೀವಿ ಅಂದ್ರೆ, ಹೆಚ್ಚಿನ ಪ್ರಮಾಣದಲ್ಲಿ ಈ ಸತಿ ಬುಕ್ ಜಾತ್ರೆಗೆ ಬನ್ನಿ, ತುಂಬಾ ಚೆನ್ನಾಗಿ ನೆರವೇರಿಸ್ಕೊಡ್ತೀವಿ.
ಹಾ ಹಾ ಹ್ಮ್
ಎಲ್ಲ ಬರೋ ರಾಸುಗಳಿಗೂ ಯಾವುದೇ ರೀತಿ ತೊಂದರೆ ಆಗದಂಗೆ ಒಳ್ಳೆ ಸೌಲಭ್ಯ ಮಾಡಿ. ಅಣ್ಣ ಬರ್ರಿ ನಾಗೇಶಣ್ಣ. ಈ ಸತಿ ಬುಕ್ ಜಾತ್ರೆನ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕು ಅಂತ ಇವರೇ ಸೂತ್ರಧಾರರು. ಅದಕ್ಕೆ ಇವ್ರ ಕೈ ಮೇಲೆ ಇರೋದೆಲ್ಲ ಇವರೇ ಎಲ್ಲ ಪ್ಲಾನಿಂಗ್ ಇಂದ ಹಿಡಿದು ಎಲ್ಲ ಇವರೇ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಸತಿ ಎಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದೀವಿ. ಇನ್ನ 5 ತಿಂಗಳಿದೆ, ಬಟ್ ಅದ್ರ ಮುಂಚೆನೆ ಹೇಳ್ತಾ ಇದೀವಿ, ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಬರ್ರಿ.
ಓಕೆ ಓಕೆ. ಹ್ಮ್
ಈ ಸತಿ ನಾವು ಪ್ರೈಸಸ್ ತುಂಬಾ ಬೇರೆ ತರ, ಮಾಮೂಲಿ ತರ ಅಲ್ಲ, ತುಂಬಾ ಬೇರೆ ತರ ಮಾಡ್ಬೇಕು ಅಂತ ತುಂಬಾ ಪಣ ತೊಟ್ಟಿದೀವಿ.
ಹ್ಮ್ ಹಾ
ಬಂದಿವೆ ಈ ಸತಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ ಬುಕ್ ಜಾತ್ರೆನ.
ಓಕೆ. ಸೊ ತುಂಬಾ ಒಂದ್ ದೊಡ್ಡ ಮಟ್ಟದಲ್ಲಿ ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದಾರಂತೆ, ತುಂಬಾ ಪ್ಲಾನಿಂಗ್ಸ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ಬುಕ್ಕ ಜಾತ್ರೆ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿ ಒಂದ್ ಒಳ್ಳೆ ಪ್ರೈಸ್ ಅನ್ನು ಕೂಡ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಸೊ ಖಂಡಿತವಾಗ್ಲೂ ಹೆಚ್ಚಿನ ರೈತರು ಬರ್ತಾರೆ ಸರ್. ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ hallikar ಬಗ್ಗೆ ಕೊನೆಯದಾಗಿ?
hallikar ಬಗ್ಗೆ ಮ್ಯಾಮ್, ಇವತ್ತು ಬೆರಳೆಣಿಕೆ ಎಷ್ಟು ದನ ಸಾಕ್ತಾ ಇದಾರೆ. ಇವತ್ತು ಹಸು ಆಗ್ಲಿ hallikar ಆಗ್ಲಿ ಎಲ್ಲಾರು ಬೆರಳೆಣಿಕೆ ಅಷ್ಟು ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಇವತ್ತು ಬೆಳೆಯೋರು 100 ಜನ ಆದ್ರೆ ತಿನ್ನೋರು ಲಕ್ಷ ಜನ ಲೆಕ್ಕಾಚಾರಕ್ಕೆ ಹೋಗ್ತಾ ಇದಾರೆ. ಬಟ್ ಇದ್ರ ಜೊತೆ ನಮ್ಗೆ ಈ ಲೈಕ್ ಡಾಕ್ಟರ್ಸ್ಗಳು ತುಂಬಾ ರೀತಿ ತೊಂದರೆ ಆಗ್ತಾ ಇದೆ.
ಹ್ಮ್ ಹ್ಮ್
ಅದು ನಮ್ ಜಿಲ್ಲೆಯಲ್ಲಿ, ಬೇರೆ ಯಾವ ಜಿಲ್ಲೆಯಲ್ಲೂ ಈ ಮಟ್ಟಕ್ಕೆ ಅನುಭವಿಸಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ನಮ್ ಜಿಲ್ಲೆಯಲ್ಲಿ ಡಾಕ್ಟರ್ಗಳಿಲ್ಲ. ನಮ್ಮ MLA ಅವರು ರೋಡ್ ಮಾಡಿ ಅಂದ್ರೆ ರೋಡ್ ಮಾಡ್ತಾರೆ.
ಹ್ಮ್
ನಮ್ಮ MLA ತುಂಬಾ ಕೆಲಸ ಮಾಡ್ತಾರೆ.
ಹ್ಮ್
ಆದ್ರೆ ರೈತರಿಗೆ ಉಪಯೋಗ ಆಗೋ ತರ ಯಾವುದೇ ರೀತಿ ಒಂದು ಇದ್ ಮಾಡ್ತಾ ಇಲ್ಲ.
ಓಕೆ.
ನಮ್ಗೆ ಅದು ತುಂಬಾ ತೀರಾ ಹಿಂದುಳಿದಿದೀವಿ, ತುಂಬಾ ನೋವಿದೆ ಆ ಮಟ್ಟದಲ್ಲಿ.
ಹ್ಮ್ ಹ್ಮ್
ನಮ್ಗೆ ಡ್ಯೂಟಿ ಡಾಕ್ಟರ್ಸ್ ಯಾರು ಇಲ್ಲ ಇಲ್ಲಿ.
ಓಕೆ. ಹಾ.
ಅದಕ್ಕೆ ದನಗಳಿಗೆ ಏನಾರ ಹುಷಾರಿಲ್ಲ ಆದ್ರೆ, ಏನಾರ ಕಾಯಿಲೆ ಬಂತು ಅಂದ್ರೆ ಏನ್ ಹೇಳ್ತಾರೆ ಅಂದ್ರೆ, ನೀವು ದನ ಸತ್ತೋದ್ರೆ ಪರವಾಗಿಲ್ಲ ಬಿಡ್ರಿ, ನಿಮ್ಗೆ 10,000 ಕೊಡಿಸ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ. ಹಾ.
ಅವರ ಸ್ಯಾಲ್ರಿ ಒಂದೊಂದು ವರ್ಷಕ್ಕೆ ಏನ್ ಸ್ಯಾಲ್ರಿ ಬರುತ್ತೆ ಅಷ್ಟು ಬಂಡವಾಳ ಹಾಕಿ ನಾವು ಎತ್ಕೊಳ್ ತಂದಿರ್ತೀವಿ.
ಹ್ಮ್
ತುಂಬಾ ಉಡಾಫೆ ಮಾತುಗಳು ಆಡ್ತಾರೆ.
ಹ್ಮ್ ಹ್ಮ್
ಅದಾದ್ಮೇಲೆ ಒಬ್ಬ ಡಾಕ್ಟ್ರು ಬಂದ್ರೆ ಇವತ್ತು ಗೌರ್ಮೆಂಟ್ ಡಾಕ್ಟರ್ಸ್ ಒಂದೇ ಒಂದು ಇಂಜೆಕ್ಷನ್ ಮಾಡೋದ್ರೆ ಮಿನಿಮಮ್ 500 ರಿಂದ 1000 ರೂಪಾಯಿ ಕೇಳ್ತಾರೆ.
ಹ್ಮ್ ಓಕೆ. ಹಾ.
ಇವತ್ತು ಗೌರ್ಮೆಂಟ್ ಇಂದ ಬರ್ತಾರೋ ಏನು ಮೆಡಿಸಿನ್ಸ್ ಕಾರ್ಗಳಿಗೆ ತುಂಬಿಕೊಂಡು ಹೊರಗಡೆ ಅವರು ಇದಕ್ಕೆ ಹೋಗ್ತಾ ಇದಾರೆ ಡಾಕ್ಟರ್ಸ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾರೇ ಡ್ಯೂಟಿ ಡಾಕ್ಟರ್ಸ್ ಇದ್ದಾರೆ, ಒಂದೇ ಒಂದು ದಿನ ಒಂದು ಜಾಗದಲ್ಲಿ ಕುತ್ಕೊಂಡು ಇವತ್ತು ಇದ್ರಲ್ಲಿ ಹಾಸ್ಪಿಟಲ್ ಅಲ್ಲಿ ಯಾವುದೇ ರೀತಿ ನಮ್ಮ MLA ಅವರು ಯಾವುದೇ ಕಾರಣಕ್ಕೂ ಕೇಳಲ್ಲ, ಯಾರಿಗೂ ನೋಸಲ್ಲ, ಯಾರಿಗೂ ತೊಂದರೆ ಕೊಡಲ್ಲ.
ಹ್ಮ್ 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 ಓಕೆ.
ಇವತ್ತಿನ ದಿನ ನಮ್ಗೆ ಇವತ್ತು ನಮ್ಮ MP ಆಗಿ ನಾವು ಆರಿಸ್ಕೊಂಡಿದೀವಿ. ಇವತ್ತು ಶ್ರೇಯಸ್ ಪಟೇಲ್ ಅವ್ರಿಗೂ ಲೆಟರ್ ಕೊಟ್ಟಿದೀವಿ.
ಹ್ಮ್ ಹ್ಮ್
ಸೊ ಅವ್ರು ನಮ್ಗೆ ತುಂಬಾ ಹೆಲ್ಪ್ ಮಾಡ್ತಾರೆ ಅನ್ನೋದು ಅವ್ರಿಗೆ, ಯಾಕೆಂದ್ರೆ ಅವ್ರಿಗೆ ರೈತರ ಬಗ್ಗೆ ತುಂಬಾ ಕಾಳಜಿ ಇದೆ.
ಓಕೆ. ಹಾ.
ಇವತ್ತು ನಮ್ಮ MP ಸಾಹೇಬ್ರಿಗೆ ನಾವು ಇವತ್ತೊಂದು ಲೆಟರ್ ಕೊಟ್ಟು ಇದ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಬಟ್ ಆದ್ರೆ ಇಲ್ಲಿರೋ ಡ್ಯೂಟಿ ಡಾಕ್ಟರ್ ಡಾಕ್ಟರ್ ಹೆಸರು ಶಿವಸ್ವಾಮಿನ, ಸುಬ್ರಹ್ಮಣ್ಯ ಡಾಕ್ಟರ್ ಇದುವರೆಗೂ ಒಂದೇ ಒಂದು ದಿನ, 4 ವರ್ಷ ಆಯ್ತು, ಒಂದೇ ಒಂದು ದಿನನೂ ನಾವು ಕಾಣಿಸ್ಕೊಂಡಿಲ್ಲ, ಒಂದು ದಿನನೂ ನಾವು ನೋಡಿಲ್ಲ.
ಹ್ಮ್ ಹ್ಮ್ ಓಕೆ ಹಾ
ಸರಿ, ನಾ ಕೇಳಿದ್ರೆ ನಮ್ಗೆ ನಾವು ಡಾಕ್ಟರ್ಸ್ ಕಮ್ಮಿ ಇದಾರೆ, ನಮ್ಗೆ ನೀವು ಬರಕ್ ಆಗಲ್ಲ, ಒಂದ್ ಅಟ್ಲೀಸ್ಟ್ ಒಂದು ಫೋನಲ್ಲೂ ಸಹ ನಮ್ಗೆ ಗೈಡ್ ಮಾಡಿ ಒಂದು ಫೋನ್ಗೂ ರೆಸ್ಪಾನ್ಸ್ ಮಾಡಲ್ಲ.
ಹ್ಮ್ ಓಕೆ ಹಾ
ಇಲ್ಲಿರೋ ಕಾಂಪೌಂಡರ್ಗಳು ಸಖತ್ತು ತುಂಬಾ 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 ವೇಸ್ಟ್, ತುಂಬಾ ತೊಂದರೆ ಕೊಡ್ತಾರೆ.
ಓಕೆ. ಕಂಪ್ಲೇಂಟ್ ಕೊಟ್ರು ಯಾವ್ದೇ ಆಕ್ಷನ್ ತಗೊಂಡ್
ಯಾವ ಕಂಪ್ಲೇಂಟ್ ಕೊಟ್ರು ಎಲ್ಲಿ ಕೊಟ್ರು ಯಾವ್ದೇ ರೀತಿ ರಿಯಾಕ್ಟ್ ಆಗ್ತಾ ಇಲ್ಲ. ಈ ಸತಿ DHOಗೆ ಪ್ಲಸ್ MP ಸಾಹೇಬ್ರಿಗೆ ನಾನು ಕಳಕಳಿಯಾಗಿ ಮನವಿ ಮಾಡ್ತೀನಿ.
ಹ್ಮ್
ಯಾಕಂದ್ರೆ ಸ್ಪಂದಿಸ್ತಾರೆ MP ಸಾಹೇಬ್ರು, ಯಾರೇ ಹೋದ್ರು ಏನ್ ಆಲಿಸ್ತಾರೆ, ಏನ್ ವಿಷಯ ನಿಮ್ದೇನು ಅಂತ.
ಹ್ಮ್ ಓಕೆ ಹಾ
ಫೋನಲ್ಲಿ ಅಂತ ಒಂದು ಒಂದು ಬೈದಾರ ಇಲ್ಲ ಒಂದು ಮೆಮೊ ಕೊಟ್ಟಾರ, ಒಂದು ತುಂಬಾ ತುಂಬಾ ಕೆಲಸಗಳು ಮಾಡ್ತಾ ಇದಾರೆ.
ಹ್ಮ್
ಇನ್ನ ಹೆಂಗು
ಓಕೆ
ಯುವ ರಾಜಕಾರಣಿ ಅವರು ಬಂದಿದ್ದಾರೆ ಇವತ್ತು, ಅವರಿಂದ ನಮ್ಗೊಂದು ಉಪಯೋಗ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಹ್ಮ್
ಬಟ್ ಆದ್ರೆ ಈ ವಿಷಯದಲ್ಲೇ ಬೆರಳೆಣಿಕೆ ಅಷ್ಟು ರೈತರು ದನ ಕಟ್ತಾ ಇದಾರೋ ಇಲ್ಲಾರ ಅನಿಮಲ್ ಹಸ್ಬೆಂಡ್ರಿ ಮಾಡ್ತಾ ಇದಾರೋ ಅವ್ರಿಗೆ ಈ ತರ ಸ್ಟಾರ್ಟಿಂಗ್ ಅಲ್ಲಿ ಹಿಂಗ್ ತೊಂದರೆ ಆಗ್ಬಿಟ್ರೆ ಇವತ್ತು ಹೊಸಬ್ರು ತುಂಬಾ ಹುಟ್ಟಾಕೊಳ್ತಾ ಇದಾರೆ, ನಾವು ದನ ಕಟ್ಬೇಕು, ನಾವು ಇವತ್ತು ಹಳ್ಳಿ ಕಡೆ ಬರ್ಬೇಕು ಅಂತ.
ಹಾ ಹಾ ಹ್ಮ್ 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 ಹ್ಮ್
ಬಟ್ ಸಣ್ಣ ಕೆಲವು ವಿಷಯಗಳಲ್ಲಿ ಈ ತರ ಆಗ್ಬಿಟ್ರೆ ಭಾರಿ ತೊಂದರೆ ಆಗ್ತಾ ಇದೆ.
ಹ್ಮ್
ನಮ್ಮ ಎಸ್ಪೆಷಲಿ ನಮ್ ಜಿಲ್ಲೆ ನಮ್ಗೆ ಈ ತರ ಮಸಾಲೆ ಜಯರಾಮ್ ಅಂತವ್ರು ಇತ್ತು ಎಲ್ಲ ಆಲ್ಸೋರು, ದರ್ಶನ್ ಪುಟಾಣಿ ಅವರು ಸೆಷನ್ ಅಲ್ಲಿ ಕುತ್ಕೊಂಡು ಮಾತಾಡ್ತಾರೆ.
ಹ್ಮ್ ಹ್ಮ್ ಹೌದೌದು.
ಇವತ್ತು ಒಂದು ಆಯಿಲ್ ಬಗ್ಗೆ ಆಗ್ಲಿ, ಒಂದು ಇದ್ರ ಬಗ್ಗೆ ಅವ್ರ ಹತ್ರ ಸುಮ್ನೆ ಒಬ್ರು ಹಿಂಗ್ ಹೋಗಿದ ತಕ್ಷಣ ಆ ಕ್ಷಣಕ್ಕೆ ಆಲಿಸಿ ಆ ಕ್ಷಣಕ್ಕೆ ಆ ಪ್ರಾಬ್ಲಮ್ ಕ್ಲಿಯರ್ ಮಾಡ್ತಾರೆ.
ಆಕ್ಷನ್ ತಗೊಳ್ತಾರೆ. ಹೌದು.
ಬಟ್ ನಮ್ಮಲ್ಲಿ ಅದು ಕಂಡು ಬರ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ಕಂಡು ಬರ್ತಾ ಇಲ್ಲ.
ಹ್ಮ್ ಹ್ಮ್
ದಯವಿಟ್ಟು ಇದೊಂದು ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇದೀನಿ, ಇದೊಂದ್ ಸ್ವಲ್ಪ ಚೇಂಜ್ ಆದ್ರೆ ತುಂಬಾ ಒಳ್ಳೇದು.
ಹ್ಮ್ ಹೌದಾ? ಓಕೆ ಸರ್. ಸೊ ಖಂಡಿತವಾಗ್ಲೂ ಏನು ಅಂತಂದ್ರೆ
ನಿಮ್ಮ ವಿಡಿಯೋ ಮುಖಾಂತರ ಇದೊಂದು ಎಚ್ಚೆತ್ಕೊಂಡೆ ಒಂದ್ ಸ್ವಲ್ಪ ಕ್ಲಿಯರ್ ಆದ್ರೆ ನಮ್ಮಷ್ಟು ಸಂತೋಷ ಪಡೋರು ಇನ್ಯಾರು ಇಲ್ಲ.
ಸೊ ಖಂಡಿತವಾಗ್ಲೂ ಸರ್ ಹೇಳ್ದಂಥದ್ದು ಖಂಡಿತವಾಗ್ಲೂ ಒಪ್ಕೊಳ್ಬೇಕಾಗಿರೋಂಥದ್ದು. ಯಾಕೆ ಅಂತಂದ್ರೆ ಅವರು ತುಂಬಾ ಒಂದ್ ರೀತಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದಾರೆ. ಸೊ ನಮ್ಮ ಈ ಒಂದು ಜಿಲ್ಲೆಯಲ್ಲಿ ದನಗಳಿಗೆ ಯಾವುದೇ ರೀತಿಯಾದಂತಹ ಡಾಕ್ಟರ್ನ ಒಂದು ಸೌಕರ್ಯ ಎಲ್ಲ ಇದ್ರೂ ಕೂಡ ಸ್ಪಂದಿಸ್ತಾ ಇಲ್ಲ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ.
ಒದಗಿಸ್ಕೊಡ್ತಾ ಇಲ್ಲ.
ಸೊ ಖಂಡಿತವಾಗ್ಲೂ ಇದ್ರ ಬಗ್ಗೆ ಆದಷ್ಟು ಬೇಗ ಆಕ್ಷನ್ ತಗೊಂಡ್ರೆ ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನುವಂತಹ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನ್ ಏನ್ ಹೇಳಿದ್ರು ಎಲ್ಲೂ ಮುರಿಯಕ್ ಆಗ್ತಾ ಇಲ್ಲ. ಇದು ಯಾರೋ ಹೊಸಬ್ರು ಒಬ್ರು ಒಟ್ಕೊಂಡೆ ನಾನ್ ಹಂಗೆ ನಾನ್ ಹಿಂಗೆ ಹಳ್ಳಿಕಾರ್ಗೋಸ್ಕರ ಏನ್ ಮಾಡಿದ್ರಿ ನೀವು ಅಂತ ಕೇಳ್ತಾರಲ್ಲ.
ಹ್ಮ್ ಹ್ಮ್
ಹಳ್ಳಿಕಾರ್ಗೋಸ್ಕರ ಏನ್ ಮಾಡ್ಬೇಕು ಸ್ವಾಮಿ?
ಹಾ ಹಾ
ನಾವ್ ಏನೂ ಮಾಡಲ್ಲ. ಹಳ್ಳಿಕಾರ್ ಅಚ್ಚುಕಟ್ಟಾಗಿ ಸಾಕೊಂಡ್ ನಮ್ ಮನೆಗಳಲ್ಲಿ ನಾವ್ ಇರ್ತೀವಿ. ನಾವ್ ಮೆರೆಸ್ತೀನಿ ಮೆರೆಸ್ತೀನಿ ಅಂತ ರೈತರಿಗೆ ಉಡಾಫೆ ಮಾತುಗಳು ಹೇಳ್ಕೊಂಡೆ ಆ ದುಡ್ಡನ್ನ ಕಲೆಕ್ಷನ್ ಮಾಡ್ಕೊಂಡು ಇವತ್ತು ಅವ್ರ ಜೊತೆಲಿ ಇದ್ದವ್ರು ಮ್ಯಾಮ್.
ಹ್ಮ್
ಇವತ್ತು ನನ್ ಜೊತೆ ಇವತ್ತು ಒಬ್ಬ ಒಂದು ಸ್ನೇಹ ಬಳಗ ಅನ್ನೋದು ಅದು ಅದು I mean like ತುಂಬಾ ದೂರದ ಮಟ್ಟಕ್ಕೆ ಹೋಗ್ಬೇಕು. ಒಂದ್ ಲೆಕ್ಕ ನಾವು ಇವಾಗ ರೈತ್ರೆ, ಬಟ್ ಆದ್ರೆ ತುಂಬಾ ಹೆಂಗ್ ಹುಡುಗರು ಇವತ್ತು ರೇಸ್ಗೆ ಅಂದ್ರೆ ಇವತ್ತು ಮಂಡ್ಯ ಕಡೆ ನಾನು ತುಂಬಾ ನೋಡಿದೀನಿ ಮ್ಯಾಮ್, ತಿಂಗಳ ಪೂರ್ತಿ ಕಷ್ಟಪಟ್ಟು ದುಡಿತಾರೆ.
ಓಕೆ
ಬಟ್ ಅದ್ರ ಜೊತೆ ಒಂದ್ ಜೊತೆ ರೇಸ್ ರೇಸ್ ಎತ್ಗಳನ್ನ ಯಾವ ತರ ಕಾಣ್ತಾರೆ ಅಂದ್ರೆ ಮನೆ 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 ಮಂದಿ ತರ ಕಾಣ್ತಾರೆ. ಅದಕ್ಕೆ ಆರೈಕೆ, ಅದಕ್ಕೆ ಪೋಷಣೆ, ಅದು ಯಾವ ತರ ಮಾಡ್ತಾರೆ ಅಂದ್ರೆ ಅದನ್ನ ನೋಡಿದ್ರೆ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಆದ್ರೆ ಅವ್ರು ಯಾವ್ದೇ ಕಾರಣಕ್ಕೂ ಈ ಪುಳ್ ಪುಳ್ಳ ಮಾತಾಡೋದು ಅದೆಲ್ಲ ಮ್ಯಾಮ್, ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಕಷ್ಟಪಟ್ಟು ದುಡಿತಾರೆ. ಬಟ್ ಅವ್ರು ಇದೊಂದು ಎಂಟರ್ಟೈನ್ಮೆಂಟ್ ಆಗಿ ಇದ್ಕೊಂಡಿದ್ದಾರೆ.
ಹ್ಮ್
ಬಟ್ ಇದನ್ನ ತುಂಬಾ ಪರ್ಸನಲೈಸ್ ಆಗಿ ತಗೊಂಡು ಅವ್ರನ್ನ ಯುಟಿಲೈಸ್ ಮಾಡ್ಕೊಂಡು ಅವ್ರನ್ನ ಮುಂದೆ ಬಿಟ್ಕೊಂಡು ಏನೇನೋ ಅವ್ರನ್ನ ಹುರಿದುಂಬಿಸೋದು, ಹೇಳಿಕೆಗಳು ಕೊಡೋದು, ಅವ್ರಿಗೆ ಹಂಗ್ ಮಾಡಿ ಇವ್ರಿಗೆ ಹಿಂಗ್ ಮಾಡಿ, ಆ ತರ ಮಾತಾಡ್ರಿ ಈ ತರ ಮಾತಾಡ್ರಿ ಹಂಗೆ ಹಿಂಗೆ ಅಂತ ಹೇಳೋದು ಭಾರಿ ತಪ್ಪು, ಭಾರಿ ತಪ್ಪು.
ಹ್ಮ್ ಓಕೆ
ಇವತ್ತು ನಾನ್ ರೇಸ್ ಮಾಡ್ತೀನಿ, ಒಂದ್ಸತಿ ಹೇಳ್ತೀನಿ ನಾನ್ ಕಾರ್ ಕೊಡ್ತೀನಿ ಅಂತ ಹೇಳ್ತಾರೆ. ಇವತ್ತು ಇಲ್ಲ ಕಾರ್ ಕೊಡಲ್ಲ, ಬೇರೆ ಏನು ಏಂತಕ್ಕೆ ಅದು ಹೇಳಿಕೆಗಳು. ಇವತ್ತು ಒಬ್ಬ ಮನುಷ್ಯ ಎಕ್ಸೈಟ್ ಆಗಿದ ತಕ್ಷಣ ಏನ್ ಬೇಕಾದ್ ಮಾತಾಡೋದಲ್ಲ. ಸೋಷಿಯಲ್ ಮೀಡಿಯಾನು ಒಂದು ಗ್ರೂಪ್ ಅಲ್ಲಿ ಒಂದ್ ಗ್ರೂಪ್ ಮೆಸೇಜ್ ಅಲ್ಲಿ ಒಂದ್ ಮೆಸೇಜ್ ಹಾಕ್ಬೇಕು ಅಂದ್ರೆ 150 ಸತಿ ಯೋಚನೆ ಮಾಡಿ ಹಾಕ್ತಾರೆ, ಯೋಚನೆ ಮಾಡಿ ಮಾತಾಡ್ಬೇಕು. ಇನ್ನ ಏನ್ ಎಳೆ ಮಕ್ಕಳುಗಳು ಇವರೆಲ್ಲ ಏನೇನ್ ಹೇಳಿಕೆಗಳು ಕೊಡೋದು, ಅದನ್ನ ಬೇರೆ ತರ ಪ್ರಚೋದನಕಾರಿಯಾಗಿ ತಗೊಳ್ತಾರೆ ಮೇಡಮ್ ಕೆಲವರೆಲ್ಲ ಹುಡುಗರುಗಳು.
ಓಕೆ ಹಾ ಹ್ಮ್
ದಯವಿಟ್ಟು ಇವತ್ತು ರೇಸ್ ಏನ್ ಮಾಡ್ತಾ ಇದಾರೆ ಇವತ್ತು ಮಂಡ್ಯ ಆ ಭಾಗದಲ್ಲಿ ತುಂಬಾ ಕಡೆ ನಡೆಯುತ್ತೆ ಮೇಡಮ್, ತಿಂಗಳಿಗೆ 5 ನಡೆಯುತ್ತೆ.
ಓಕೆ ಹ್ಮ್
ಅವರೆಲ್ಲ ನಡ್ಸ್ಕೊಂಡು ಹೋಗ್ತಾ ಇಲ್ವಾ? ಅವ್ರು ಯಾರ ಯಾವ ತರ ಹೇಳಿಕೆ ಕೊಡಕ್ ಬಂದಿದಾರ?
ಹ್ಮ್
ಇವತ್ತು ಗ್ರಾಮೀಣ ಪ್ರತಿಭೆ, ಇವತ್ತು ಗ್ರಾಮೀಣ ಕ್ರೀಡೆಗಳು ಇವತ್ತು ಯಾವ ತರ ಬೆಳೆಸ್ಕೊಂಡು ಹೋಗ್ತಾ ಇದಾರೆ, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಮ್ಯಾಮ್ ಇವತ್ತು.
ಹ್ಮ್ ಹ್ಮ್
ಬಟ್ ಆದ್ರೆ ಇವ್ರ ಹೇಳಿಕೆಗಳು, ಇವ್ರ ಪ್ರಚೋದನಕಾರಿ ಹೇಳಿಕೆಗಳು ತುಂಬಾ ಕೆಳಮಟ್ಟಕ್ಕೆ ಹೋಗ್ತಾ ಇದೆ.
ಹ್ಮ್ ಕೊನೆಯದಾಗಿ ಒಂದ್ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅದನ್ನ
ಏನು ಅಂತಂದ್ರೆ, ಈಗ ಎಲ್ಲಾ ರಾಜ್ಯದಲ್ಲೂ ಕೂಡ ಆಯಾ ರಾಜ್ಯದಲ್ಲಿ ಒಂದು ಗ್ರಾಮೀಣ ಸೊಗಡು ಅನ್ನೋದಿರುತ್ತೆ, ಗ್ರಾಮೀಣ ಕ್ರೀಡೆಗಳನ್ನೋದಿರುತ್ತೆ. ಸೊ ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗಿರುವಂತದ್ದು ಕೂಡ ಕೆಲವೊಂದು ಕರ್ತವ್ಯಗಳಾಗಿರುತ್ತೆ ಎಲ್ಲ ರೈತರದ್ದು ಕೂಡ. ಸೊ ಅದೇ ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ತಮಿಳ್ನಾಡಿನಲ್ಲಿ ಈಗ ಜಲ್ಲಿಕಟ್ಟಿದೆ.
ಹೌದು ಮೇಡಮ್, ಅದಕ್ಕೆ ಇವತ್ತು
ಸೊ ಜಲ್ಲಿಕಟ್ಟನ್ನ ಅಂದ್ರೆ ಅದನ್ನೊಂದು ರಾಜ್ಯದಲ್ಲಿ ಎಲ್ಲರೂ ಯಾಕೆ ಅಷ್ಟು ದೊಡ್ಡ ಮಟ್ಟದಕ್ಕೆ ತಗೊಂಡ್ ಹೋದ್ರು ಅಂತಂದ್ರೆ, ಸೊ ಅಲ್ಲಿ ಒಗ್ಗಟ್ಟಿದೆ. ಸೊ ಎಲ್ಲ ರೈತರಲ್ಲಿ ಒಗ್ಗಟ್ಟಿದೆ, ಮತ್ತೆ ಆ ಕ್ರೀಡೆಯನ್ನ ಆ ಲೆವೆಲ್ ತಗೊಂಡ್ ಹೋಗ್ಬೇಕು ಅನ್ನೋಂತ ಒಂದು ಇರೋದ್ರಿಂದ ಸೆಲೆಬ್ರಿಟೀಸ್ ಇಂದ ಹಿಡಿದು ಪ್ರತಿಯೊಬ್ಬರು ಕೂಡ ಅದಕ್ಕೆ ಎನ್ಕರೇಜ್ ಮಾಡಿ ಇವತ್ತು ಆ ಒಂದು ಕ್ರೀಡೆಯನ್ನ ಆ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಆ ಒಂದು ಒಗ್ಗಟ್ಟು ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ಲ ಮೇಡಮ್. ಅಂದ್ರೆ ಈ ತರ ಪೊಳ್ ಪೊಳ್ಳಾಗೆ ಈ ತರ ಹೇಳಿಕೆಗಳು ಕೊಡೋದು, ನಾನು ಅನ್ನೋದು ಮೇಡಮ್ ಅಲ್ಲಿ ಎಲ್ಲಾರು ಒಂದೇ. ಎಲ್ಲಿ ತಮಿಳ್ನಾಡಲ್ಲಿ, ತಮಿಳ್ನಾಡು ಒಂದೇ ಒಂದು ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಮ್ಯಾಮ್ ನೀವು.
ಹೌದು
ಅಲ್ಲಿ ಒಂದೇ ಒಂದು ಪ್ರಾಬ್ಲಮ್ ಆದ್ರೆ ಇವತ್ತು ಸೆಲೆಬ್ರಿಟೀಸ್ಗಳು ಅವ್ರ ಫಿಲಮ್ ಇದನ್ನ ಕಂಪ್ಲೀಟ್ ನಿಲ್ಸಿ ಬಂದು ಜೊತೆ ನಿಂತು ಇದ್ ಮಾಡಿದ್ರು.
ಹೌದು ಹೌದು ಹ್ಮ್
ಬಟ್ ಅವ್ರಲ್ಲಿ ಒಗ್ಗಟ್ಟಿದೆ. ಆಮೇಲೆ ನಮ್ದು ಅನ್ನೋದು, ನಮ್ ತನ ಅನ್ನೋದನ್ನ ಹಿರಿಕರಿಗೆ ಮರ್ಯಾದೆ ಕೊಡ್ತಾರೆ, ಹಳೆ ತನನ ಹೇಳ್ಕೊಂಡ್ ಬಂದಿದ್ರು ಅದನ್ನ.
ಹೌದು ಹ್ಮ್ ಹ್ಮ್
ಇವ್ರು ನಾನ್ ಮಾಡ್ದೆ ನಾನ್
ಸೊ ಖಂಡಿತವಾಗ್ಲೂ ಅಂದ್ರೆ ಬೇರೆ ರಾಜ್ಯದಲ್ಲಿ ಅಷ್ಟೊಂದು ಒಗ್ಗಟ್ಟಿಂದ ಇರೋದ್ರಿಂದ ರೈತರು ಆ ಒಂದು ಕ್ರೀಡೆ ಏನು ಅಂತಂದ್ರೆ ಇವತ್ತು ಆ ಮಟ್ಟಕ್ಕೆ ಬೆಳೆದಿದೆ. ಸೊ ನಮ್ಮ ರಾಜ್ಯದಲ್ಲಿ ಇಂತಹ ಒಂದು ಒಗ್ಗಟ್ಟು ರೈತರಲ್ಲಿ ಕಾಣ್ತಾ ಇಲ್ಲ. ಸೊ ಹೀಗಾಗಿ ಏನಂತಂದ್ರೆ ನಮ್ಮ ಒಂದು ತಳಿಯನ್ನ ನಶಿಸಿ ಹೋಗೋದಕ್ಕೆ ನಾವೇ ದಾರಿ ಮಾಡ್ಕೊಟ್ಟಾಗ ಆಗತ್ತೆ. ಸೊ ಹಾಗಾಗಿ ಈ ರೀತಿ ಆಗೋದ್ ಬೇಡ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ರೈತರೆಲ್ಲ ಒಗ್ಗಟ್ಟಾಗಿರಿ. ಸೊ ಇದರಿಂದ ಈ ಒಂದು ತಳಿಯ ಒಂದು ಅಭಿವೃದ್ಧಿಯನ್ನ ಮಾಡ್ಬೋದು. ಇಲ್ಲ ಅಂತಂದ್ರೆ ನಮ್ಮ ರಾಜ್ಯದಲ್ಲೇ ರೈತರುಗಳು ನೋಡಿ ನಗದಲ್ದೆ ಬೇರೆ ರಾಜ್ಯದವರು ಕೂಡ ಹೋಗಿ ನಗಾಡುವಂತಹ ಒಂದು ಪರಿಸ್ಥಿತಿಗೆ ಆಲ್ರೆಡಿ ಬಂದಿದೆ.
ಇವತ್ತು ಅದೇ
ಸೊ ಇನ್ಮೇಲಾದ್ರೂ ಅವಾಯ್ಡ್ ಮಾಡ್ಕೊಳ್ಳಿ. ಸೊ ಇನ್ಮೇಲಾದ್ರೂ ಇದನ್ನ ಕಡಿಮೆ ಮಾಡ್ಕೊಳ್ತಾ, ಒಬ್ಬರ ಮೇಲೆ ಒಬ್ರು ದೂರದನ್ನ ಕಡಿಮೆ ಮಾಡ್ಕೊಳ್ತಾ, ಸೊ ಆದಷ್ಟು ಒಂದು ತಳಿಯ ಅಭಿವೃದ್ಧಿಯ ಕಡೆಗೆ ಗಮನ ಹರಿಸಿ, ಸ್ವಾರ್ಥಕ್ಕಾಗಿ ಯೋಚನೆ ಮಾಡದೆ ಒಂದು ತಳಿಯ ಅಭಿವೃದ್ಧಿ ಕಡೆಗೆ ಯೋಚನೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ನಂದು ಅನ್ನೋದನ್ನ ಎಲ್ಲ ಬಿಟ್ಟು ಈ ಒಂದು ತಳಿಯ ಒಂದು ಅಭಿವೃದ್ಧಿ ಕಡೆಗೆ ಗಮನ ಕೊಡಿ. ಸೊ ಅದೇ ನಿಮ್ಗೆ ಕೀರ್ತಿ ಆಗಿರ್ಬೋದು, ಯಶಸ್ಸಾಗಿರ್ಬೋದು, ಎಲ್ಲವನ್ನು ತಂದ್ಕೊಡುತ್ತೆ. ಸೊ ನಾವು ಮಾಡೋ ಕೆಲಸನೇ ನಮ್ಗೆ ಒಂದು ಸಾಧನೆಯನ್ನ ತಂದ್ಕೊಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. So last but not the least ಅನ್ನೋ ಹಾಗೆ ಸಂದೀಪ್ ಸರ್ ಅವರ ಪುಂಗನೂರು ಎತ್ತುಗಳನ್ನ ನೋಡ್ದೇನೆ ವಿಡಿಯೋ ಎಂಡ್ ಮಾಡೋದಕ್ಕಾಗಲ್ಲ. ಸೊ ಇದನ್ನ ನೀವು ಜಾತ್ರೆಗಳಲ್ಲೂ ನೋಡಿರ್ತೀರಾ, ಬುಕ್ಕ ಜಾತ್ರೆನಲ್ಲೂ ನೋಡಿದೀರಾ ಅಂಡ್ ಬೇಬಿ ಜಾತ್ರೆನಲ್ಲೂ ನೋಡಿದೀರಾ, ಜಾತ್ರೆಗಳಲ್ಲೆಲ್ಲ ಕಟ್ಟಿದ್ರು ಪುಂಗನೂರನ್ನ. ಸೊ ಸಾಕಷ್ಟು ಮಾಹಿತಿ ಹೇಳಿದಾರೆ ಪುಂಗನೂರು ಬಗ್ಗೆ. ಕೊನೆಯದಾಗಿ ಏನಾದ್ರು ಹೇಳಿ ಸರ್, ಏನ್ ಮಾಡೋಣ?
ಮ್ಯಾಮ್, ಇವು ಒಂಥರ ನಮ್ಮ ಇದಕ್ಕೆ ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್, ಕ್ಯೂಟ್ ಆಗಿ.
ಕ್ಯೂಟ್ ಆಗಿ. ಹಾ
ಸೊ ಹುಟ್ಟಿದ್ದು ನಮ್ಮನೇಲೆ ಇವೆರಡು.
ಹಾ
ಸೊ ತುಂಬಾ ಜನ ಕೇಳ್ತಾರೆ, ಕೊಟ್ಬಿಡಿ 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 ಅಂತ.
ಹಾ ಹಾ
ಆಮೇಲೆ ಇದು ಕೊಟ್ರೆ ಎಲ್ಲಿಗೆ ಹೋಗೋ, ಎಲ್ಲಿ ಹೋದ್ರುನು ಇರಲ್ಲ, ಇರೋದು ಹೇಳ್ಬಿಡ್ತೀನಿ.
ಇರಲ್ಲ, ಅಡ್ಜಸ್ಟ್ ಆಗ್ಬಿಟ್ರೆ.
ಸೊ ಅದೊಂದೇ ಕಾರಣಕ್ಕೋಸ್ಕರ ನಾವು ಉಳಿಸ್ಕೊಂಡಿದೀವಿ.
ಹ್ಮ್
ಅಲ್ಲ, ಬೇರೆ ಬೇರೆ ರೀತಿ ಹೊಂಟೋಗ್ಬಿಡ್ತವೆ. ಸೊ ಅದರಿಂದ ಕೆಲ್ಸನೂ ಮಾಡ್ತಾವೆ ನಾವು.
ಹಾ ಹಾ
ನಾವು ಕಾಣೋದು ಇವತ್ತು ಕಟ್ಟಿಲ್ಲ ಅಷ್ಟೇ, ಕಾಣೋದು ಒಂದಿದೆ ಕಟ್ಟಿದೀವಿ ವಿಡಿಯೋನ.
ಹೌದಾ?
ಕಾಣನೂ ಹೊಡಿತವೆ, ಕೆಲಸ ಮಾಡ್ತವೆ. ಸೊ ಚೆನ್ನಾಗಿ ಒಂದು ಹೊಂದ್ಕೊಂಡಿದ್ದಾವೆ ನಮ್ಮ ಹತ್ರ. ಆಮೇಲೆ ಹುಟ್ಟಿ ಇಲ್ಲ ಇಲ್ಲ, ಇದು ಒಂದಿದೆ ಹಿಂಗೆ ಲೆಂತ್ ಬಂದಿದೆ ಮ್ಯಾಮ್, ಉದ್ದಾಗಲ್ಲ ಇದು ಬಂದಿಲ್ಲ, ಲೆಂತ್ ಬರ್ತವೆ.
ಸ್ವಲ್ಪ ಹೈಟ್ ಆಗಿದೆ ಅನ್ಸುತ್ತಲ್ಲ ಸರ್ ಇದು ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ? ಹಾ, ಅಗ್ಲ, ಅದು ಅಗ್ಲ ಆಗಿದೆ ಅನ್ಸುತ್ತೆ.
ಹಾ, ಹೌದು ಹೌದು ಮ್ಯಾಮ್, ಹೌದು ಮ್ಯಾಮ್, ಹೌದು.
ಹಾ, ಸೊ ತುಂಬಾ ಚೆನ್ನಾಗಿದೆ ಪುಂಗನೂರು, ತುಂಬಾ ವಿಶಿಷ್ಟವಾದಂತಹ ಒಂದು ತಳಿ ಅಂತಾನೆ ಹೇಳ್ಬೋದು.
ಸಿಹಳಿಲಿ ಚಿನ್ನ ಮಾಡ್ದೆ ಮ್ಯಾಮ್, ಚಿನ್ನ ಸಿಹಳಿಲಿ ಫ್ರೆಂಡ್ ಹಾಕೊಂಡೋಗಿದ್ದ, ಅವನ್ಗೆ ಚಿನ್ನ ಪ್ರೈಸ್ ಮಾಡ್ದು.
ಹೌದಾ? ಹಾ ಹಾ,
ಸೊ ತುಂಬಾ ಇಷ್ಟ ಪಡ್ತಾರೆ ಬಂದವರೆಲ್ಲ, ತುಂಬಾ ಖುಷಿ ಪಡ್ತಾರೆ ನೋಡಿ.
ತುಂಬಾ ಕ್ಯೂಟ್ ಇದೆ. ಹೌದು.
ಕೇಟಿದೆ ಮ್ಯಾಮ್, ಹೌದು ಮ್ಯಾಮ್, ಹೌದು ಹೌದು ಹೌದು.
ಸೊ ಏನಂತಂದ್ರೆ ಪುಂಗನೂರು ಅಳಿವಿನಂಚಿನಲ್ಲಿರುವಂತಹ ಒಂದು ತಳಿ ಅಂತಾನೆ ಹೇಳ್ಬೋದು. ಸೊ ತಿರುಪತಿನಲ್ಲಿ ತಿಮ್ಮಪ್ಪನಿಗೂ ಕೂಡ ಈ ಒಂದು ಪುಂಗನೂರು ಹಸುವಿನ ಹಾಲಿನಿಂದಾನೇ ಅಭಿಷೇಕ ಮಾಡುವಂತದ್ದು. ಸೊ ತುಂಬಾ ಶ್ರೇಷ್ಠವಾಗಿರುವಂತಹ ಒಂದು ತಳಿ, ಬಟ್ ಅಳಿವಿನಂಚಿನಲ್ಲಿದೆ ಈ ತಳಿ. ಸೊ ಈ ತಳಿಯ ಒಂದು ಅಭಿವೃದ್ಧಿಯನ್ನ ಖಂಡಿತವಾಗ್ಲೂ ಮಾಡ್ಬೇಕಾಗತ್ತೆ. ಸೊ ನೋಡಿದ್ರಲ್ಲ, ವಿಡಿಯೋ ತುಂಬಾ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಸಂದೀಪ್ ಸರ್ ಸಾಕಷ್ಟು ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದಾರೆ. ಅವರ ಒಂದು ಹೋರಿಗಳನ್ನ ನಿಮ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಹಾಗೂ hallikar ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದಾರೆ. ಸೊ ಖಂಡಿತ ನಿಮ್ಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಹಾಗಾದ್ರೆ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.